ನಮಸ್ಕಾರ, shree karnatakaಕ್ಕೆ ಸ್ವಾಗತ. ನಾನು ಕಿರಣ್ ಬಳ್ಳಾರಿ. ಮೊದಲಿಗೆ ಹೆಡ್ಲೈನ್. ಜಿಲ್ಲೆಗೆ ಆಗಮಿಸಿದ ಚಿತ್ರನಟ gururaj hoskote ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ನಟರಿಗೆ ಗೌರವ ಸನ್ಮಾನ. ಇಂದು ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಪರ್ಕ ಕಾರ್ಯಾಲಯ haveriಗೆ ಆಗಮಿಸಿದ ಖ್ಯಾತ ಜಾನಪದ ಕಲಾವಿದರು ಹಾಗೂ ಖ್ಯಾತ ಚಲನಚಿತ್ರ ಹಿರಿಯ ನಟರಾದ gururaj hoskote ಅವರಿಗೆ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಜನಸಂಪರ್ಕ ಕಾರ್ಯಾಲಯದಲ್ಲಿ ಅವರ 77ನೇ ಹುಟ್ಟುಹಬ್ಬದ ಅಂಗವಾಗಿ ವಿಶೇಷವಾಗಿ ಹುಟ್ಟುಹಬ್ಬ ಹಾಗೂ ಸನ್ಮಾನವನ್ನು ಮಾಡಲಾಯಿತು. ಅವರ ಹುಟ್ಟುಹಬ್ಬದ ಅಂಗವಾಗಿ ಜಿಲ್ಲಾ ಕರ್ನಾಟಕದ ದಲಿತ ಸಂಘರ್ಷ ಸಮಿತಿ haveriಯ ಆಫೀಸಿನಲ್ಲಿ ಜಿಲ್ಲಾ ಸಂಚಾಲಕರು ಸಂಜಯ್ ಗಾಂಧಿ ಸಂಜೀವಣ್ಣನವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ತಾವೇ ಬರೆದಂತಹ ಸಮಾಜದಲ್ಲಿನ ಆಗತಕ್ಕಂತಹ ಇಂದಿನ ಯುಗದಲ್ಲಿ ಮೊಬೈಲ್ನಿಂದ ಆಗ್ತಕ್ಕಂತಹ ದುಷ್ಟ ಪರಿಣಾಮಗಳು ಮತ್ತು ಅದು ಚಿಕ್ಕ ಮಕ್ಕಳ ಮೇಲೆ ಅತಿ ಆಳವಾಗಿ ದುಷ್ಪರಿಣಾಮಗಳನ್ನು ಬೀರುತ್ತಿರುವುದರಿಂದ ಸಮಾಜಕ್ಕೆ ಈ ಸಂದೇಶವನ್ನು ನೀಡಲು ಒಂದು ಕಿರುಚಿತ್ರವನ್ನು ತಾವೇ ಬರೆದಿರ್ತಾರೆ. ಈ ಕಿರುಚಿತ್ರದ ಹೆಸರನ್ನು ಸದ್ಯದಲ್ಲೇ ನಾಮಕರಣ ಕೂಡ ಮಾಡಲಿದ್ದು, ಅಲ್ಲದೆ ಈ ಚಿತ್ರಕ್ಕೆ ಒಂದು ಗೀತೆಯನ್ನು ರಚನೆ ಮಾಡಿ ಕೊಡುತ್ತೇನೆ ಎಂದು ತಮ್ಮ ಒಂದು ಹುಟ್ಟುಹಬ್ಬದ ಅಂಗವಾಗಿ ಖುಷಿಯಾಗಿ ಮಾತನಾಡಿದರು. ಈ ಒಂದು ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕರಾದ ಸಂಜಯ್ ಗಾಂಧಿ ಸಂಜೀವಣ್ಣನವರು, ಜಿಲ್ಲಾ ಮಹಿಳಾ ಸಂಚಾಲಕರಾದ ಸುಮಂಗಲ ರಾರಾವಿ, haveri ಜಿಲ್ಲಾ ಸಂಘಟನಾ ಸಂಚಾಲಕರು ಆನಂದ್ ನುಡಪ್ಪನವರ್, ತಾಲೂಕಾ ಸಂಚಾಲಕರಾದ ಶಿವಣ್ಣ ಕನ್ವಳ್ಳಿ ಸೇರಿದಂತೆ ಇನ್ನು ಮುಂತಾದವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಆತ್ಮೀಯ ಸೋದರ ಸೋದರಿಯರೇ, ಇಂದು ಎತ್ತರದ ಮಾಮರ ಎತ್ತರದ ಕೋಗಿಲೆ, ಬೆಟ್ಟದ ನೆಲ್ಲಿಕಾಯಿ, ಸಮುದ್ರದ ಉಪ್ಪು ಯಾವ ರೀತಿ ಒಂದು ಕೂಡಿದಾಗ ಅದರದೇ ಆಗಿರ್ತಕ್ಕಂಥ ಒಂದು ರುಚಿಯನ್ನು ಕೊಡ್ತೈತೋ ಹಂಗೆ ಇವತ್ತು ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರಾದ ಶ್ರೀ ಸಂಜೀವ್ ಗಾಂಧಿ ಮತ್ತು ಸಂಜೀವಣ್ಣನವರು ಅವರ ಆಶ್ರಯದಲ್ಲಿ ಇವತ್ತು ನನ್ನ 77ನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥ ಈ ಶುಭ ಸಂದರ್ಭದೊಳಗೆ ನನಗೆ ಒಂದು ಅರ್ಥ ಆಗ್ತಾ ಇಲ್ಲ ರೀ. ನಾನು ಇಲ್ಲಿ ಅದು ಹೆಂಗ್ ಬಂದೆ, ಅದು ಯಾವ ರೀತಿ ಯಾವ ಒಂದು ಶಕ್ತಿ ನನ್ನನ್ನು ಕರೆಸ್ಕೊಳ್ತೋ ನನಗೆ ಅರ್ಥ ಆಗ್ತಾ ಇಲ್ಲ.
ರಾಜ್ಯದ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಸಾಹೇಬರು ಈ ಹಿಂದೆ ಮಾಜಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಚ್ ಆಂಜನೇಯ ಸಾಹೇಬರನ್ನ MLC ಸ್ಥಾನ ನೀಡಬೇಕು. MLC ಸ್ಥಾನ ಇವ್ರಿಗೆ ಯಾಕೆ ನೀಡಬೇಕಂದ್ರೆ, ಬಲಿಷ್ಠ ಸಮಾಜದ ಒಬ್ಬ ನಾಯಕ, ಅಹಿಂದ ವರ್ಗದ ಧೀಮಂತ ನಾಯಕ ಆಗಿರ್ತಕ್ಕಂಥ ಕರ್ನಾಟಕದ ರಾಜ್ಯದ ಮೂಲೆ ಮೂಲೆಯಲ್ಲಿ ಅಭಿಮಾನಿ ಬಳಗನ್ನು ಹೊಂದಿರತಕ್ಕಂಥ ಏಕೈಕ ನಾಯಕ ಯಾರಾದ್ರೂ ಎಡಗೈ ಸಮುದಾಯದ ಒಬ್ಬ ನಾಯಕ ಇದ್ರೆ ಅದು ಎಚ್ ಆಂಜನೇಯ ಸಾಹೇಬ್ರು ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಅಂತ ಒಬ್ಬ ನಾಯಕರಿಗೆ ಕಾಂಗ್ರೆಸ್ ಪಕ್ಷದ ಸರ್ಕಾರ.